ಹುಡ್ಕೊಂಡೆಲ್ಲ ಬರೋದಿಲ್ಲ, ಎಲ್ಲಿದ್ರೂ ಒಂದೇನೆ ಅಲ್ವಾ?
ಖಂಡಿತ.
ನಿನಗೆ ಬೇಕಾದರೆ ಬಾ, ಸಾಕಾದರೆ ಬಿಡು ಅಂತ ಸೊಕ್ಕಿನ ಮಾತು ಅಂತ ತಪ್ಪು ತಿಳ್ಕೋಬೇಡ. ಕಾರ್ಯ ಎಲ್ಲಿಂದ ಆಗಬೇಕು? ಹ್ಞೂ, ಅದೇ ಜೀವಂತ ಅಳಿಲಿಗೆ ನಾನು ಮೂರು ಪಟ್ಟೆ ಎಳಿತೀನಿ, ಜೀವ ಕೊಡ್ತೀನಿ ಅಂತಂದ್ರೆ ನಿನ್ನ ಕೈಲಿ ಆಗಲ್ಲ. ಆ ಕಾಲ ಒಂದಿತ್ತು, ಅದನ್ನು ಮಾಡಿದಾನೆ, ಅದನ್ನು ಜೀವಂತ ಬಿಟ್ಟಿದ್ದಾನೆ, ಅದನ್ನು ನಾವು ಉಪಯೋಗಿಸ್ಕೊಂಡು ಹೋಗಬೇಕು.
ಹ್ಮ್
ಯಾಕಸ್ಥಿತಿ ಇಷ್ಟು ಟೆಕ್ನಾಲಜಿಕಲ್ ಆಗಿದೆ, ಇವತ್ತಿಗೆ ಆ ರಾಮ ಸೇತುವೆ ನಿಮ್ಮ ಕೈಲಿ ಕಟ್ಟಕ್ಕಾಗಿಲ್ಲಲ್ಲ. ಕಟ್ತಕ್ಕಂಥ ಸಾಧ್ಯ ಇದೆಯಲ್ಲ, ಸಿಗದಿರ್ತಕ್ಕಂಥ ಒಂದು ಜ್ಞಾನದಲ್ಲಿ ಸಿಗಿದೆ. ಅದಕ್ಕೆ ಜ್ಞಾನ, ವಿಜ್ಞಾನ, ಸುಜ್ಞಾನ ಅಂತ ಹೇಳುತ್ತೆ. ಸುಜ್ಞಾನ ಜ್ಞಾನದಿಂದ ಡಿವೈಡ್ ಆದರೂ ಸಮೇತ ವಿಜ್ಞಾನ ಜ್ಞಾನವನ್ನು ಮತ್ತೆ ಕ್ರೋಢೀಕರಿಸ್ಕೊಂಡು ನಿಲ್ತಕ್ಕಂಥದ್ದೇ ಸುಜ್ಞಾನ. ಮೊದಲನೇ ಸತಿ ಸೋಸ್ತಕ್ಕಂಥದ್ದು ವಿಜ್ಞಾನ. ಸುಮ್ಮನೆ ಗಂಧ ಹಚ್ಚಬೇಕು, ಸುಮ್ಮನೆ ಇದು ಮಾಡಬೇಕು, ಸುಮ್ಮನೆ ಹಣೆ ಕುಂಕುಮ ಇಡಬೇಕು ಅಲ್ಲ. ಚರ್ಮದ ಇಂಜೂರ್ ಆಗಬಾರ್ದು. ಬುದ್ಧಿ ಒಳಗೆ ಹೆಣ್ಣು ಬಹಳ ಚತುರತೆ, ಹಂಗೋಸ್ಕರ ಅವಳಿಗೆ ಶಬ್ದ ಸ್ಪರ್ಶ ರೂಪ ರಸ ಗಂಧಾದಿ ಜಿಹ್ವಾಗ್ರಹಣಿ ಈ ಪಂಚೇಂದ್ರಿಯಗಳು ಚೆನ್ನಾಗಿರಬೇಕು, ಯಾವಾಗಲೂ ಸುಶೋಭವಾಗಿರಬೇಕು, ಶೋಭಾಯಮಾನವಾಗಿರ್ಬೇಕು ಅಂತೇಳಿ ಅರ್ಶಿನ ಇಲ್ಲಿ ಇನ್ಬಾಕ್ಸ್ ಇರ್ತದೆ, ಕುಂಕುಮ ಇಲ್ಲಿ ಮುಂಗುರುಳೆಲ್ಲ ನೀನು ಒಳ್ಳೆ ಸ್ನಾನ ಮಾಡಿ ಪರ್ಫ್ಯೂಮಲ್ಲಿ ಹಾಕೊಂಡ ತಕ್ಷಣ ಅವ್ರನ್ನೆಲ್ಲ ವೇವ್ಸ್ ಎಳಿತಕ್ಕಂಥ ರೇಡಿಯಮ್ಸ್ ಇರ್ತಕ್ಕಂಥ ಶಕ್ತಿ ಇರುತ್ತೆ. ಅದಕ್ಕೆ ಹೂ ಮುಡ್ಕೋ. ನೈಸರ್ಗಿಕವಾಗಿ ಒಬ್ರಿಗಿರುತ್ತೆ, ಒಬ್ರಿಗೆ ಇರೋದಿಲ್ಲ. ಪರಮಾತ್ಮ ಎಲ್ಲದನ್ನೂ ಸಮೇತ ದುಡ್ಡು ಕೊಡದೆ ನೀನು ಕಾಪಾಡ್ಕೊಂಡು ಹೋಗು ಅಂಥೇಳಿ ಹುಟ್ಟಿಸಿದ್ದಾನೆ. ಪ್ರಪಂಚನೇ ಮುಳುಗಿಸ್ನಿ ಅನ್ನೋ ಶಕ್ತಿ ಕೊಟ್ಟಿದ್ದಾನೆ. ಉದ್ಧಾರ ಮಾಡೋಕ್ಕೆ ನನ್ನ ಕೈಲಿ ಇದೆಯಲ್ಲ ಮರೆ ಅಂತೇಳಿ ಕೊಟ್ಟಿದ್ದಾನೆ. ಅದನ್ನು ನೀವು ಹಾಳು ಮಾಡ್ಕೊಳ್ತೀರಿ ವಿನಃ ಖಂಡಿತ ಇಲ್ಲ. ಇದು ದೈವಶಕ್ತಿ ಹ್ಞೂ ಅಂತ ಹೇಳಿಲ್ಲ. ಒಂದು ಸುರಿಗೆ ಹೂವು ಇವತ್ತಿಗೆ ಕಾಣ ಅಂಥದ್ದೇ ಇಲ್ಲ. ಇವತ್ತು ರಕ್ತಚಂದನ ಅಂತ ಹೇಳಿ ಅದನ್ನು ಇದು ಮಾಡ್ತಾ ಇದ್ದಾರೆ. ಸುರಿಗೆ ಹೂವಿನ ಗಂಡು ಸುರಿಗೆ ಹೂವಿನ ಮರ ಅಷ್ಟು ರಕ್ತ ಚಂದನದ ಹಾಗೆ ಇರ್ತದೆ, ಅಷ್ಟು ಚಂದ ಚಂದನದ ಗೊಂಬೆ ಅಂತಂತಾರೆ. ಅದಕ್ಕೆ ಚಂದನ ಗಂಧ ಹೆಚ್ಚೋದು ಯಾಕೆ ಅಂತಂದ್ರೆ ಇಲ್ಲಿ ಹಣೆಯಲ್ಲಿ ಮೇಧಸ್ಸಿಂದ ಬರ್ತಕ್ಕಂಥ ಶಕ್ತಿಗೆ ಎನಿ ಟೈಮು ವಿಕಿರಣಗಳು ಉಂಟಾಗ್ತಿರುತ್ತೆ. ಹಂಗೋಸ್ಕರ ಆ ಬ್ರಾಹ್ಮಣ ಅದನ್ನು ಗಂಧ ಹಚ್ಕೊಂಡ್ರೆ ಹೂ ಅಂತೇಳಿ ಆ ಭಗವಂತನಿಗೆ ಹಚ್ಚಿದ್ರೆ ಬರ್ತಕ್ಕಂಥ ಆ ನಂಜಿನಗಳನ್ನೆಲ್ಲನೂ ತನ್ನ ಕಡೆ ಎಳೆದು ಪಂತ ಮತ್ತು ಇದು ಸುಗಂಧವಾಗಿರ್ತಕ್ಕಂಥ ಈ ಬೆವರು ಸಾಲೆಗಳನ್ನೆಲ್ಲ ತಿಂತಕ್ಕಂಥ ಮಕ್ಕಕ್ಕೆ ನಂಜಾಗದಿರ್ತಕ್ಕಂಥ ಶಕ್ತಿ ಇರುತ್ತೆ ನಂಜೆ ಇದೆ ಗಂಧಕ್ಕೆ. ಇದನ್ನು ಪ್ರಾಣಿ ವರ್ಗಕ್ಕೆ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ ಅಂದರೆ ಗೊರಸು ಆನೆ ತನ್ನ ಕೈಲಿ ಒಡೆಯೋಕ್ಕಾಗಲಿಲ್ಲ ಅಂದ್ರೆ ಒಂದು ಸತಿ ಕಾಲಿನಿಂದ ಹಿಂಗೆ ಕೆಳಗೆ ಅದನ್ಬಿಡ್ತು ಅಂತಂದ್ರೆ ಒಂದು ಉಗುರಿಂದ ಹಿಂಗಂತು ಅಂತಂದರೆ ಎಂಥ ತೆಂಗಿನಕಾಯಿ ಆಗಲಿ ಎಂಥ ಕುಂಬಳಕಾಯಿ ಆಗಲಿ ಒಡೆದು ಹೋಗ್ಬಿಡುತ್ತೆ. ಜಿಂಕೆಗೆ ಕೋರ್ಡಲ್ಲಿ ಇಟ್ಟಿದ್ದಾನೆ. ಒಂದು ಜಿಂಕೆ ಕೋರ್ಡಲ್ಲಿ ಇರ್ತಕ್ಕಂಥ ನಂಜಾರದ ಶಕ್ತಿ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಹಾಂ, ಒಂದು ಜಿಂಕೆ ಹಿಂಗೆ ಕತ್ತಿಲಿ ಕಡ್ಕೊಂಬಿಟ್ವಿ, ಕಾಳು ಜೀರಿಗೆ, ಕಾಳು ಮೆಣಸು, ಜೀರಿಗೆ ಮೆಣಸು ಸಣ್ಣದು, ಅರಿಶಿನ ಪುಡಿ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಇದು ಹಾಕಿ ಕುಚ್ಚಿ ಪಟ್ಟು ಕಟ್ಕೊಂಬಿಟ್ರೆ ಇವತ್ತು ಹೊಡೆತ ಬಿತ್ತು ಬಿಟ್ಬಿಡು, ಬ್ಲಡ್ ಎಲ್ಲ ನಿಂತಾದ್ಮೇಲೆ ಮತ್ತೆ ನಾಳೆ ಬೆಳಗ್ಗೆ ಅದೇ ಕುಂಟೆ ಮೇಲೆ ಕಾಲು ಇಟ್ಕೊಂಡು ಮತ್ತೆ ಕಟ್ಟಿಗೆ ಹೊಡಿಬೋದು. ಅಷ್ಟು ನೋವು ಹೊಡಿತಕ್ಕಂಥ ಶಕ್ತಿ ಇರುತ್ತೆ. ಬೇಕಾದ್ರೆ ಹ್ಞೂ ಅಂತೇಳಿ ಅಂತಂದರೆ ಬ್ಲಡ್ ಹಿಂಗೆ ಸರ್ಕ್ಯುಲೇಷನ್ ಆಗ್ತಾ ಇರ್ತದೆ, ಆ ನೋವು ಹೊಡಿತಾ ಅದು ಗೊತ್ತಾಗತ್ತೆ ನಮಗೆ.
ಅಷ್ಟು ಶಕ್ತಿ ಇದೆ. ಯಾದಕ್ಕೆ? ಜಿಂಕೆ ಕೊರಡಿಗೆ ಅಷ್ಟು ನಂಜನ್ನು ಇದು ಮಾಡ್ತಕ್ಕಂಥ ಶಕ್ತಿ ಇದೆ.
ಹ್ಮ್ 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 ಹ್ಮ್.
ಸುಮ್ಮನೆ ಜಿಂಕೆ ಕೊರಡನ್ನಲ್ಲ.
ಔಷಧಿ ಇದೆ ಅದರಲ್ಲಿ, ಔಷಧಿ ಅದು.
ಜಿಂಕೆ ಔಷಧಿ ಏನು, ಪರಮ ಔಷಧಿ.
ಹ್ಮ್.
ಸುಮ್ಮನೆ ಭಟ್ರು ಜಿಂಕೆ ಚರ್ಮ ಹಾಕ,
ಅದೇ ಜಿಂಕೆ ಕೊಳ್ಳನ್ನ ಇದು ತೇದಿ ಹಚ್ಬೇಕಾ?
ಹೌದು, ತೆಯ್ದ ಗಾಯಕ್ಕೆ ತುಂಬಬೇಕು ಅದನ್ನು.
ಹಾಂ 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 ಹಾಂ.
ಇವೆಲ್ಲ ಇದು ಔಷಧಿ ಇದು ಮಾಡ್ತೀವಿ ಅಂತ ಹೇಳ್ತೀವಿ. ಅವಕ್ಕೆಲ್ಲ ತನ್ನದೇ ಆಗಿರ್ತಕ್ಕಂಥ ಒಂದು ಸಂಜೀವಿನಿ ಶಕ್ತಿ ಇರ್ತದೆ. ಇವತ್ತಿಗೂ ಹ್ಞೂ ಅಂತೇಳಿ ಅಂತ ಅನ್ನೋದಿಲ್ಲ. ಬೆಳಗಿನ ಜಾವ ಸ್ನಾನ ಮಾಡು, ಬೆಳಗಿನ ಜಾವ ಏಳು ಅಂತಂತಾರೆ. ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ, ಕೋಳಿಗಿಂತ ಬೇಗ ಎದ್ರು ಕೂಳಿಗೆ ಬರಗಾಲಿಲ್ಲ ಮರಯ್ಯ ಅಂತೇಳಿ. ಕೂಳಿಗೋಸ್ಕರ ತಾನೇ ಬದುಕೋದು ಮನುಷ್ಯ.
ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡೋದು ಎಷ್ಟು ಒಳ್ಳೆಯದು.
ಯಾರು?
ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡೋದು ಒಳ್ಳೇದು ಅಂತಾರಲ್ಲ.
ಹೌದು, ಎದ್ದು 100 ಕೆಲಸ ಬದಿಗಿಟ್ಟು ಒಂದು ಸತಿ ಸ್ನಾನ ಮಾಡು ನೀನು ಅಂತಂತಾರೆ.
ಹಾಂ.
ಯಾಕೆ ಅಂತೇಳಿ ಅಂತಂತಂದ್ರೆ, ಆ ಬೆಳಗಿರ್ತಕ್ಕಂಥ ಸಮುದ್ರ ವಸನೆ ದೇವಿ ಪರ್ವತ ಸ್ತನಮಂಡಲ ವಿಷ್ಣು ಪತ್ನಿ ಕ್ಷಮಾದೇವಿ ಪಾದಸ್ಪರ್ಶ ಕ್ಷಮಸ್ವಮೆ ಅಂತೇಳಿ ಅಂತೀವಿ ನಾವು. ಭೂಗರ್ಭದಲ್ಲೂ ಹುಟ್ಟಿ ಭೂಗರ್ಭದಿಂದ ಹೊರಗಡೆ ಬಂದ್ವಿ, ಮತ್ತು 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 ಭೂಗರ್ಭದಲ್ಲೇ ವಾಸ ಮಾಡಬೇಕಾಗಿದೆ. ಹಂಗೋಸ್ಕರ ನೀನು ತಾಯಿ, ಅವಳು ತಾಯಿ, ತಾಯಿ ಹೊಟ್ಟೆಲಿ ಒದ್ದು ಯಾವಾಗಲೂ ಇದು ಮಾಡೋರೆ ನೀವು. ಹಂಗೋಸ್ಕರ ನನ್ನನ್ನು ಕ್ಷಮಿಸು ಅಂತೇಳಿ ಪರಮಾತ್ಮನ ಹತ್ರ ಮುಟ್ಕೋಬೇಕು ಅಂತ ಹೇಳಂತ ಅದರ ಅರ್ಥ. ಸುಮ್ಮನೆ ಯಾವುದೂ ಮಂತ್ರದಲ್ಲಿ ಅರ್ಥ ಇಲ್ಲದೆ ಇಲ್ಲೇ ಇಲ್ಲ.
ಹ್ಮ್
ಸುಮ್ಮನೆ ಹೂ ಮುಡ್ಸೋದಲ್ಲ, ಸುಮ್ಮನೆ ಪಂಚಾಮೃತ ಮಾಡೋದಲ್ಲ. ಪಂಚಾಮೃತ ತುಪ್ಪ ಯಾಕೆ ಅವ್ರ ಮನೇಲಿ ನಾ 3 ದಿವಸ ಹೆಪ್ಪು ಹಾಕಿ ಆಮೇಲೆ ತುಪ್ಪ ಮಾಡಿ ಇಟ್ಬಿಟ್ಟಿನಿ. ದೇವರಲ್ಲಿ ಇರ್ತಕ್ಕಂಥ ಕೆಳಗಡೆ ಅಷ್ಟು ದ್ರವ್ಯ, ಅದು ಅಷ್ಟು ಬಂದ ಅಂತ ಹಾಕಿರ್ತೇವಲ್ಲ, ಅದಕ್ಕೆ ದಶಧಾತುಗಳನ್ನು ಹಾಕಿ ಕರಗಿಸಿ ಹೂ ಅಂತೇಳಿ ಹಾಕಿರ್ತಾರೆ. ಅದರಿಂದ ಬಂದಿರತಕ್ಕಂಥ ಸ್ವಲ್ಪ ಪಾಯಿಂಟಾರು ಸಮೇತ ಬಡವ ಇರ್ಬೋದು, ರಾಜ ಇರ್ಬೋದು, ಧನಿಕ್ನ ಇರ್ಬೋದು, ಕನಿಕ್ನ ಇರ್ಬೋದು, ಅವನಿಗೆಲ್ಲರಿಗೂ ದಶಾಂಶ ಶತಾಂಶ ಪ್ರಮಾಣ ಹೋಗಿ ಅವನು ಚೆನ್ನಾಗಿರ್ತಾನೆ ಅಂತೇಳಿ. ಆಮೇಲೆ 5 ಅಮೃತಗಳು ಏನು?
ಹ್ಮ್
ರಕ್ತ, ವಜ್ಜ, ವಸ, ಮಾಂಸ, ಅನ್ಯಸ್ಥಿ, ಮೇಧಾಂಸಿ, ಪಾರ್ವತಿ ಅಂತೇಳಿ. ಈ ಭೂಮಿಯ ಆಗಿರ್ತಕ್ಕಂಥ ನೀವು ಇವತ್ತೇನು ಪಂಚೇಂದ್ರಿಯಗಳು ಮೊಬೈಲಲ್ಲಿ ಬಳಸ್ತಕ್ಕಂಥ ಇದು ಸೆಟಲೈಟ್ನಲ್ಲಿ ಅಲ್ಲಿ ಸಿಮ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಸ್ಪೀಕರ್ ಸರಿ ಇಲ್ಲ ಅಂತ ಹೇಳಿದ ತಕ್ಷಣ ಹೇಳುವ ಕುಂಟ ಕ್ಯಾಪ ಅಂತಂತೀವಿ ನಾವು. ಈ ಪಂಚೇಂದ್ರಿಯಗಳು ಗಾಡೀಲಿ ಬಾಡಿಲಿ ಸೆಟಲೈಟ್ನಲ್ಲಿ ರಿಜಿಸ್ಟರ್ ಆದ್ರೆ ಮಾತ್ರ ನಮಗೆ ಮೊಬೈಲ್ ಬರುತ್ತೆ, ನಾವು ಚೆನ್ನಾಗಿರ್ತೀವಿ, ಗಾಡಿ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನಮ್ಮ ಕೈ ಯಾರ್ದೋ ಕಂಟ್ರೋಲಲ್ಲಿ ನನ್ನ ಗಾಡಿಗೆ ಬೇಕಿಲ್ಲ ಮರೆ, ನೀನು ತೊಗೊಂಡು ಹೋಗೋದು ಬೇಡ ಅಂತಂತೀವಿ. ಇಲ್ಲ ನನ್ನ ಗಾಡಿ ನನಗೆ ಸರಿ ಮರೆ, ಅದಕ್ಕೆ ನಾ ಕಾಲು ಕೊಟ್ಟು ನಿಲ್ಸೋದು, ಅದಕ್ಕೆ ವೈರಂಗೆ ನಿಲ್ಸೋಕ್ಕಾಗಲ್ಲ ಅಂತಂತೀವಿ.
ಹ್ಮ್ ಹ್ಮ್ ಹ್ಮ್.
ಏನಂತೀರ?
ಈ ಸರಿ ಅಷ್ಟಬಂಧನ ಮಾಡಬೇಕು. ಪ್ರಕಾಶ್ ಭಟ್ರಿಗೆ ಹೇಳಿದ್ದೀನಿ ಇವತ್ತೆ.
ಎಷ್ಟು ವರ್ಷ ಆಯ್ತಾ?
18 ವರ್ಷ ಆಯ್ತು ಹೋದ ಜಾತ್ರೆಗೆ.
ಆಗಲಿ
ಅಲ್ಲ ಆಯಿತು, ಮಾಡ್ಬೇಕು, ನಮ್ಮ ಮನಸ್ಸಿಗೆ ಒಂದು ಸಮಾಧಾನ ಇದೆಯಲ್ಲ.
ಇದೆ, ನನ್ನ ಹತ್ರ ಅಷ್ಟು ಬಂದ ಇದೆ, ಕೊಡ್ತೀನಿ.
ಹಾಂ ಹಾಂ. ಅಲ್ಲ ನೀವು ಬರಬೇಕು, ಬಂದೇ ಮಾಡಬೇಕು ಅದೆಲ್ಲ.
ಹಾಂ ಕೊಟ್ಟು ಹಾಕಿ ಮಾಡಿ
ಅದ ಪ್ರಕಾಶ್ ಭಟ್ರಿಗೆ ಹೇಳಿದ್ದೀನಿ ಜವಾಬ್ದಾರಿ ವಹಿಸಿ ಮಾಡಿಕೊಡ್ಬೇಕಂತ.
ಮಾಡೋಣ ಮಾಡೋಣ
ಅಲ್ಲ ಅವ್ರು ಯಾರ್ಯಾರಿಗೆ ಕರ್ಕೊಂಡು ಮಾಡಿಕೊಳ್ಳಿ ಮಾಡಿಕೊಳ್ಳಿ ನಮ್ಗೆ, ಯಾಕಂದರೆ ಅದು ಮುಂದೆ ಆಗಬೇಕು.
ಮಾಡೋಣ,
ಅದೀಗ ಇಲ್ಲಿ ಆಗದೆ ನಮ್ಮ ಮನಸ್ಸಿಗೆ ಸಮಾಧಾನ ಆಗಲ್ಲ, ನನ್ನ ಮನಸ್ಸಿಗೆ ಸಮಾಧಾನ ಆಗ್ತಿಲ್ಲ.
ಆಗಲಿ. ಹಾಂ ಆಗಲಿ ಮಾಡೋಣ. ಹೌದು, ಕ್ಲೀನಾಗಿ ಕಷ್ಟ ಹಾಕಿದ್ದು ಒಂದೇ ಅಲ್ಲ.
ಶಾಸ್ತ್ರಿಗಳು ಯಾಕಂದರೆ ದೇವಸ್ಥಾನ ಮಾಡಿದ್ದೀವಿ, ಈಗ ಒಂದು ಅಷ್ಟಬಂಧನ ಮಾಡಿಬಿಟ್ಟು ನಮ್ಗೆ ನೆಮ್ಮದಿ ಇದೆ.
ಹೌದು, ಎಲ್ಲ ನಮಗೆ ದೇಹೋ ದೇವಾಲಯ ಪ್ರೋಕ್ತೋ ಜೀವಹಂಸ ಸದಾ ಪರಮಾತ್ಮ ಕೊಡ್ತಕ್ಕಂಥ ಅದರೊಳಗೆ ಅಷ್ಟು ಶಕ್ತಿ ಇವತ್ತು ನಮ್ಮನ್ನು ಇಲ್ಲಿವರೆಗೆ ತಂದು ನಿಲ್ಸಾನೆ ಅಂದರೆ ನಾವು ಮಾಡಿರ್ತಕ್ಕಂಥ ಒಂದು ದಿವ್ಯ ಕಠಿಣವಾಗಿರ್ತಕ್ಕಂಥ ತಪಸ್ಸು.
ಹ್ಞೂ.
ಅದಕ್ಕೆ 18 ವರ್ಷಕ್ಕೊಮ್ಮೆ, 10 ವರ್ಷಕ್ಕೊಮ್ಮೆ, 8 ವರ್ಷಕ್ಕೊಮ್ಮೆ ಇವೆಲ್ಲ ಚೇಂಜ್ ಆಗ್ತವೆ ಅಂತ ಹೇಳಿದ್. ಇದೇ 20 ವರ್ಷದ ಕೆಳಗಡೆ ಎಲ್ಲಿತ್ತು, ಏನು ಯಾವ ಇದಿತ್ತು, ಇಲ್ಲಿ ಎಡೆ ಅಷ್ಟು ದೂರ ಬರ್ಬೇಕಾ ಅಂಥೇಳಿ ಅಂತಿದ್ರು. ಈಗ ಅಯ್ಯೋ ಅದು ಬೇಡ, ಈ ಕಡೆ ಇದ್ದರೆ ಹೇಳಿ ಅಂಥೇಳಿ ಅಂತಾರೆ. ಬರೋಣ.